ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಟಾಪ್ ಸ್ಟಾರ್ ಪಟ್ಟ ತಗೋಬೇಕು ಅಂದರೆ ತುಂಬಾ ಸ್ಟ್ರಗಲ್ ಮಾಡಬೇಕು. ಅದರಲ್ಲೂ ಬ್ಯಾಕ್ಗ್ರೌಂಡ್ ಇಲ್ಲದೆ ಬರೋರಿಗೆ ಮಾತ್ರ ಚಿತ್ರರಂಗದ ಹಾದಿ ಸುಗಮ ಏನಾಗಿರಲ್ಲ. ಹಲವು ಅಡೆತಡೆಗಳನ್ನು ಎದುರಿಸಬೇಕಾಗುತ್ತೆ. ಹೀಗೆ ಹಗಲು ರಾತ್ರಿ ಕಷ್ಟಪಟ್ಟು ಸ್ವಂತ ಪ್ರತಿಭೆಯಿಂದಾನೇ ನಾನೇನಾದರೂ ಸಾಧನೆ ಮಾಡ್ತೀನಿ ಅಂತ ಬಂದ್ರೂ ಜನ ಅವರನ್ನು ಗುರುತಿಸಿ ಆಶೀರ್ವಾದ ಮಾಡೋ ತನಕ ಎಷ್ಟೋ ಕಷ್ಟಗಳನ್ನು, ಎಷ್ಟೋ ನೋವುಗಳನ್ನು, ಅವಮಾನಗಳನ್ನು ಅನುಭವಿಸಬೇಕಾದ ಸಂಗತಿ ನಮ್ಮಲ್ಲಿದೆ. ಇದೆಲ್ಲದರ ಮಧ್ಯೆ ಮುಂದೆ ಬಂದು ಸಿನಿಮಾ ಮಾಡಿ ಪ್ರೇಕ್ಷಕರಿಂದ ಸೈ ಅನ್ಸ್ಕೊಂಡು ಅಭಿಮಾನಿಗಳನ್ನ ಸಂಪಾದನೆ ಮಾಡೋದು ಅಂದರೆ ಸುಲಭದ ಮಾತಲ್ಲ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ಟಾರ್ ನಟರಿಗೆ ಸ್ಟಾರ್ ಪಟ್ಟ ತಂದುಕೊಟ್ಟಂತಹ ಸಿನಿಮಾಗಳನ್ನು ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ರಾಕಿಂಗ್ ಸ್ಟಾರ್ ಯಶ್ ಇವರು ಇವಾಗ ಇಂಟರ್ನ್ಯಾಷನಲ್ ಸ್ಟಾರ್ ಆಗಿದ್ದಾರೆ. ಇವರ ಮುಂದಿನ ಟಾಕ್ಸಿಕ್ ಚಿತ್ರವನ್ನು ಗ್ಲೋಬಲ್ ಲೆವೆಲ್ಗೆ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಇವರಿಗೆ ಕೆ ಜಿ ಎಫ್ ಸೀರೀಸ್ಗಳು ನ್ಯಾಷನಲ್ ಸ್ಟಾರ್ ಪಟ್ಟ ತಂದುಕೊಟ್ರೆ ಅಭಿಮಾನಿಗಳನ್ನ ಕ್ರಿಯೇಟ್ ಮಾಡಿದ್ದು ಮಾತ್ರ ನಮ್ಮ ರಾಜಹುಲಿ ಅನ್ನಬಹುದು. ಮೊಗ್ಗಿನ ಮನಸ್ಸು ಚಿತ್ರದಿಂದ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಇವರ ಚಿತ್ರರಂಗದ ಹಾದಿ ಸುಗಮ ಏನಾಗಿರಲಿಲ್ಲ. ರಾಕಿ, ರಾಜಧಾನಿಯಂತಹ ಫ್ಲಾಪ್ ಸಿನಿಮಾಗಳನ್ನು ಇವರು ನೋಡಿದ್ದಾರೆ. ಕಿರಾತಕದಿಂದ ಉದಯೋನ್ಮುಖ ಸ್ಟಾರ್ ಅನ್ನೋ ಭಾವನೆಯನ್ನು ಪ್ರೇಕ್ಷಕರ ಮನಸ್ಸಲ್ಲಿ ಮೂಡಿಸ್ತಾರೆ. ನಂತರ ಗೂಗ್ಲಿಯಂತಹ ಬ್ಲಾಕ್ ಬಾಸ್ಟರ್ ಕೊಟ್ಟು ಸ್ಟಾರ್ ನಟರ ಪೈಕಿ ಒಬ್ಬರು ಅಂತ ಅನ್ಸ್ಕೊಳ್ತಾರೆ. ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಬಂದ ರಾಜಾಹುಲಿ ರಾಕಿಂಗ್ ಸ್ಟಾರ್ ಯಶ್ ರವರಿಗೆ ಅಭಿಮಾನಿಗಳನ್ನು ಸೃಷ್ಟಿ ಮಾಡುವುದರ ಜೊತೆಗೆ ಫಸ್ಟ್ ಡೇ ಫಸ್ಟ್ ಶೋ ಇವರ ಸಿನಿಮಾಗೆ ಜನ ಮುಗಿಬಿದ್ದು ಟಿಕೆಟ್ ತಗೊಳ್ಳೋ ರೇಂಜ್ಗೆ ಬೆಳೀತಾರೆ. ರಾಜಾಹುಲಿ ತಮಿಳಿನ ರೀಮೇಕ್ ಆದರೂ ಸಹ ಕನ್ನಡದ ಜನತೆ ಯಶ್ ರವರ ಲುಕ್, ಕಾಮಿಡಿ, ಹಳ್ಳಿ ಸೊಗಡಿನ ಪ್ರೇಮ ಕಾವ್ಯಕ್ಕೆ ನೂರು ಅಂಕಗಳನ್ನು ಕೊಟ್ಟಿದ್ರು. ಪಾಡ್ಯ ಹುಡುಗರ, ಅದರಲ್ಲೂ ಹಳ್ಳಿ ಹುಡುಗರ ಪ್ರಸ್ತುತ ಜೀವನವನ್ನು ರಾಜಾಹುಲಿ ಚಿತ್ರದಲ್ಲಿ ತುಂಬ ರಿಯಲಿಸ್ಟಿಕ್ ಆಗಿ ತೋರಿಸಿದ್ರು. ಇದರ ಪರಿಣಾಮ ರಾಜಾಹುಲಿ ಕರ್ನಾಟಕದೆಲ್ಲೆಡೆ ವ್ಯಾಪಕ ರೆಸ್ಪಾನ್ಸ್ ಜೊತೆಗೆ ಥಿಯೇಟರಲ್ಲಿ ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಯಶ್ ರವರ ಮಾರ್ಕೆಟಿಂಗ್ನೇ ಚೇಂಜ್ ಮಾಡುತ್ತೆ. ಕಿಚ್ಚ ಸುದೀಪ್ ಇವರು ಕೂಡ ತಮ್ಮ ಸಿನಿ ಜರ್ನಿಯಲ್ಲಿ ಹಲವಾರು ಏಳು ಬೀಳುಗಳನ್ನು ಕಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಾಯವ್ವ ಇವರ ಮೊದಲ ಚಿತ್ರ. ಆನಂತರ ರಮೇಶ್ ಅರವಿಂದ್ ರವರ ಪ್ರತ್ಯರ್ಥ, ಸ್ಪರ್ಶ ಅಂತಹ ಸಿನಿಮಾಗಳನ್ನು ಮಾಡಿರ್ತಾರೆ. ಆದರೂ ಇಂಡಸ್ಟ್ರಿಯಲ್ಲಿ ಸ್ಟೇಬಲ್ ತಂದುಕೊಂಡಿದ್ದು ಮಾತ್ರ ಹುಚ್ಚ ಅನ್ಬಹುದು. ಹುಚ್ಚ ಚಿತ್ರದಿಂದ ಸುದೀಪ್ ರವರು ಎಂಥ ಒಳ್ಳೆ ಆ್ಯಕ್ಟರ್ ಅನ್ನೋದನ್ನ ಕನ್ನಡಿಗರು ಮನವರಿಕೆ ಮಾಡ್ಕೊಳ್ತಾರೆ. ಪ್ರೊಡ್ಯೂಸರ್ ರೆಹಮಾನ್ ರವರು ಆಗ್ತಾನೆ ಯಜಮಾನ ಅಂತಹ ಇಂಡಸ್ಟ್ರಿ ಹಿಟ್ ಕೊಟ್ಟು ಹುಚ್ಚ ಸಿನಿಮಾವನ್ನು ಕೈಗೆತ್ಕೊಂಡಿದ್ರು. ಮೊದಲು ಈ ಕಥೆಗೆ ಉಪೇಂದ್ರ ರವರನ್ನ ಅಪ್ರೋಚ್ ಮಾಡಲಾಗಿತ್ತಂತೆ. ಆದರೆ ಅವರು ಹುಚ್ಚ ಅನ್ನೋ ಟೈಟಲ್ ಬೇಡ ಅಂದಾಗ ಟೈಟಲ್ ಬದಲಿಸಲು ಒಪ್ಪದ ರೆಹಮಾನ್ ರವರು ತಮ್ಮ ಮಗಳ ಒತ್ತಾಯದ ಮೇರೆಗೆ ಕಿಚ್ಚ ಸುದೀಪ್ ರವರನ್ನ ಸೆಲೆಕ್ಟ್ ಮಾಡಿದ್ರಂತೆ. ಹುಚ್ಚ ರಿಲೀಸ್ ಸಮಯದಲ್ಲಿ ಗಾಂಧಿನಗರದಲ್ಲಿ ಯಾವುದೇ ಥಿಯೇಟರ್ ಸಿಗದೆ ಮೇನಕಾ ಥಿಯೇಟರ್ ಓನರ್ ಬಳಿ ಹೋದಾಗ, ಹೆಸರೇ ಹುಚ್ಚ ಅಂತಿದೆಯಲ್ರಿ, ಯಾರು ನೋಡ್ತಾರೆ ಸಿನಿಮಾನ ಅಂತ ಹೇಳಿ, ಬರೀ ಎರಡು ವಾರ ಮಾತ್ರ ಥಿಯೇಟರ್ ಕೊಡ್ತೀವಿ, ಆದರೆ ನೀವು ಮುಂಚಿತವಾಗಿ ಅಡ್ವಾನ್ಸ್ ಕೊಡಬೇಕು ಅಂತ ಹೇಳಿ ಎರಡು ವಾರ ಅಗ್ರಿಮೆಂಟ್ ಮಾಡಿಕೊಂಡು ಸಿನಿಮಾನ ರಿಲೀಸ್ ಮಾಡಿದ್ರಂತೆ ಮೇನಕಾ ಥಿಯೇಟ್ರಲ್ಲಿ. ಆದರೆ ಆ ಸಿನಿಮಾನ ಕನ್ನಡಿಗರು ಎತ್ತಿ ಮೆರೆಸ್ತಾರೆ. ಕಿಚ್ಚ ಸುದೀಪ್ ರವರ ಅಭಿನಯಕ್ಕೆ ರಾಜ್ಯದ ಎಲ್ಲ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಗುತ್ತೆ. ಎರಡು ವಾರ ಅಗ್ರಿಮೆಂಟ್ ಆಗಿದ್ದ ಮೇನಕಾ ಥಿಯೇಟರ್ನಲ್ಲಿ ನೂರೈವತ್ತು ದಿನಗಳ ಭರ್ಜರಿ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ ಆಗುತ್ತೆ. ಹುಚ್ಚ ಸಿನಿಮಾದ ತಮಿಳಿನ ಅವತರಣಿಕೆ ಸೇತು ಚಿತ್ರದಲ್ಲಿ ವಿಕ್ರಮ್ ರವರು ಮಾಡಿದ್ದ ಆಕ್ಟಿಂಗ್ನ ಸುದೀಪ್ ರವರು ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಯಾರ್ಯಾರು ಮಾತಾಡಿದ್ರೋ ಅವರಿಗೆಲ್ಲ ಮುಖಕ್ಕೆ ಹೊಡೆದಂಗೆ ಹುಚ್ಚಾನ ಕೈ ಹಿಡಿತಾರೆ ಕನ್ನಡಿಗರು. ಇಲ್ಲಿಂದ ಕಿಚ್ಚ ಸುದೀಪ್ ರವರಿಗೆ ಫ್ಯಾನ್ ಬೇಸ್ ಬೆಳೆಯುತ್ತಾ ಹೋಗುತ್ತೆ. ಥಿಯೇಟರಲ್ಲಿ ಇವರ ಎಂಟ್ರಿ ಸೀನ್ಗೆ ಸಿಳ್ಳೆ ಚಪ್ಪಾಳೆ ಬೀಳಲು ಶುರುವಾಗುತ್ತೆ. ಕಿಚ್ಚ ಸುದೀಪ್ ರವರು ಬಿಗ್ ಸ್ಟಾರ್ ಆಗಿ ಚಿತ್ರರಂಗದಲ್ಲಿ ಗಟ್ಟಿಯಾಗಿ ನೆಲೆ ಊರ್ತಾರೆ.
ಚಾಲೆಂಜಿಂಗ್ ಸ್ಟಾರ್ Darshan ಇವರ ಬೆಳವಣಿಗೆನೇ ರೋಚಕವಾದದ್ದು ಅಂದರೆ ತಪ್ಪಾಗಲ್ಲ. ತಂದೆ ಒಬ್ಬ ಫೇಮಸ್ ಕಲಾವಿದರಾಗಿದ್ದರೂ ಸಹ ಇವರು ಚಿತ್ರರಂಗದಲ್ಲಿ ತುಂಬಾನೇ ಸ್ಟ್ರಗಲ್ ಮಾಡಿದ್ದಾರೆ. ಶೂಟಿಂಗ್ ಸೆಟ್ನಲ್ಲಿ ಲೈಟ್ ಬಾಯ್ ಆಗಿ ಕೆಲಸ ಮಾಡ್ತಾ ಹೀರೋ ಆಗಬೇಕೆಂಬ ಕನಸು ಕಟ್ಕೊಂಡು ದಿನಾ ಮನೆ ಮನೆಗೆ ಹಾಲು ಹಾಕ್ತಾ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ವಿನೋದ್ ರಾಜ್ ರವರ ಮಹಾಭಾರತ, ಶಿವಣ್ಣ ಅವರ ದೇವರ ಮಗ ಈ ಸಿನಿಮಾಗಳಲ್ಲಿ ನೆಗೆಟಿವ್ ರೋಲ್ ಕೂಡ ಮಾಡಿದ್ದಾರೆ. ಇವರು ಹೀರೋ ಆಗಿ ಮಾಡಿದ ಮೊದಲ ಚಿತ್ರ ಮೆಜೆಸ್ಟಿಕ್. ಮೆಜೆಸ್ಟಿಕ್ ಚಿತ್ರದಿಂದ ಒಬ್ಬ ಫ್ಯೂಚರ್ ಸ್ಟಾರ್ ಎಂಟ್ರಿ ಕೊಟ್ಟ ಅಂತ ಹೇಳಿ ಕನ್ನಡಿಗರು ಮೆಜೆಸ್ಟಿಕ್ ಚಿತ್ರವನ್ನು ಗೆಲ್ಲಿಸ್ತಾರೆ. ನಂತರ ಧ್ರುವ, ನಿನಗೋಸ್ಕರ, ಕಿಟ್ಟಿ ಅಂತಹ ಸಿನಿಮಾಗಳನ್ನು ಮಾಡಿದ್ರು ಸಹ ಅಂದುಕೊಂಡಂತ ಯಶಸ್ಸು ಸಿಕ್ಕಿರಲಿಲ್ಲ. ಇವರಿಗೆ ಬ್ರೇಕ್ ಕೊಟ್ಟಿದ್ದು, ಸ್ಟಾರ್ ಪಟ್ಟ ತಂದುಕೊಟ್ಟಿದ್ದು, ಅಭಿಮಾನಿಗಳನ್ನ ಕ್ರಿಯೇಟ್ ಮಾಡಿದ್ದು ಅಂದರೆ ಎರಡು ಸಾವಿರದ ಮೂರರಲ್ಲಿ ಬಂದ ಕರಿಯ. ಅಂಡರ್ ವರ್ಲ್ಡ್ ಆಧಾರಿತ ಕಥೆ ಹೊಂದಿದ್ದ ಕರಿಯ ಓಂ ನಂತರದ ಬ್ಲಾಕ್ ಬಸ್ಟರ್ ಆಗಿತ್ತು. ಭೂಗತ ಲೋಕಕ್ಕೆ ಓಂ ಮತ್ತೆ ಕರಿಯ ಇವೆರಡೂ ಚಿತ್ರಗಳು ಎರಡು ಕಣ್ಗಳು ಅಂದರೆ ತಪ್ಪಾಗಲ್ಲ. ಎರಡು ಸಾವಿರದ ಮೂರರ ಜನವರಿಯಲ್ಲಿ ಕರಿಯ ಮೊದಲಿಗೆ ರಿಲೀಸ್ ಆದಾಗ ಸಾಧಾರಣ ಐವತ್ತು ದಿನಗಳ ಪ್ರದರ್ಶನ ಕಂಡಿತ್ತು ಅಷ್ಟೇ. ಅದಾದ ಐದು ತಿಂಗಳ ಬಳಿಕ ಮತ್ತೆ ರೀ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಆಗುತ್ತೆ. ಇದೊಂಥರ ದಾಖಲೆ ಅನ್ಬಹುದು. ನಾನು ಆವಾಗಲೇ ಹೇಳ್ದಂಗೆ ದರ್ಶನ್ ರವರ ಬೆಳವಣಿಗೆನೇ ಒಂಥರ ರೋಚಕ. ಆನಂತರ ಅದು ಎಷ್ಟು ಬಾರಿ ರೀ ರಿಲೀಸ್ ಆಯಿತು ಅನ್ನೋದು ಲೆಕ್ಕ ಇಡೋಕ್ಕೆ ಸಾಧ್ಯವಿಲ್ಲ. ಅತಿ ಹೆಚ್ಚು ರೀ ರಿಲೀಸ್ ಆದ ಸಿನಿಮಾಗಳಲ್ಲಿ ಓಂ ಅಗ್ರಸ್ಥಾನದಲ್ಲಿದ್ದರೆ ಕರಿಯ ನಂತರದ ಸ್ಥಾನದಲ್ಲಿದೆ. ದಿನದಿಂದ ದಿನಕ್ಕೆ ಚಿತ್ರಮಂದಿರಗಳು ಹೌಸ್ಫುಲ್ ಪ್ರದರ್ಶನ ಕಾಣಲು ಶುರುವಾಗುತ್ತೆ. ನೋಡ್ತಾ ನೋಡ್ತಾ ಸಿನಿಮಾ ಇಪ್ಪತ್ತೈದು ವಾರ ತಲುಪುತ್ತೆ. ಹೀಗೆ ರೀ ರಿಲೀಸ್ ಆಗಿ ಹೊಸ ದಾಖಲೆ ಬರೆಯುತ್ತೆ ಕರಿಯ. ಇನ್ನು ಹಾಡುಗಳ ಬಗ್ಗೆ ಹೇಳಬೇಕಾ ಬಿಡಿ. ಕರಿಯ ಹಾಡುಗಳು ಇವಾಗ ಕೇಳಿದ್ರು ಫ್ರೆಶ್ ಅಂತ ಅನಿಸುತ್ತೆ. ಕರಿಯ ಚಿತ್ರದಿಂದ ದರ್ಶನ್ ರವರ ಮಾರ್ಕೆಟಿಂಗ್ ಚೇಂಜ್ ಆಗುತ್ತೆ. ಸಾಲು ಸಾಲು ಅವಕಾಶಗಳು ಒದಗಿ ಬರಲು ಶುರುವಾಗುತ್ತೆ. ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಬೆಳೆಯುತ್ತೆ. ಹೀಗೆ ದರ್ಶನ್ ರವರ ಸಿನಿ ಜರ್ನಿಯಲ್ಲಿ ಸ್ಟಾರ್ ಪಟ್ಟ ತಂದುಕೊಟ್ಟ ಸಿನಿಮಾ ಅಂದರೆ ನಾವು ಕರಿಯ ಅಂತ ಗುರುತಿಸಬಹುದು. ಗೋಲ್ಡನ್ ಸ್ಟಾರ್ ಗಣೇಶ್ ಇವರು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಮೇಲ್ ಬಂದವರು. ನಮ್ಮ ಚೈಲ್ಡ್ಹುಡ್ಡಲ್ಲಿ ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಿದ್ದ ಕಾಮಿಡಿ ಟೈಮ್ ಅನ್ನೋ ಶೋ ಇಂದ ನಮ್ಮನ್ನು ನಗಿಸಿದ್ರು. ನಮಸ್ಕಾರ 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 ಅನ್ನೋ ಸಿಗ್ನೇಚರ್ ಡೈಲಾಗಿಂದ ಶುರುವಾಗ್ತಿದ್ದ ಇವ್ರ ಶೋಗೆ ಮನೆ ಮಂದಿಯೆಲ್ಲ ಕಾಯ್ತಾ ಇದ್ದಂತಹ ಟೈಮ್ ಕೂಡ ಇತ್ತು. ಅಹಂ ಪ್ರೇಮಾಸ್ಮಿ, ಅಮೃತಧಾರೆ, ಮ್ಯಾಜಿಕ್ ಅಜ್ಜಿ ಅಂತಹ ಚಿತ್ರಗಳಲ್ಲಿ ಕಾಮಿಡಿಯನ್ನಾಗಿ ಮಾಡಿ ನಟನೆಯಲ್ಲಿ ಸೈ ಅನ್ಸ್ಕೊಳ್ತಾರೆ. ನಂತರ ಪೂರ್ಣ ಪ್ರಮಾಣದ ನಾಯಕನಾಗಿ ಎರಡು ಸಾವಿರದ ಆರರಲ್ಲಿ ಎಂ ಡಿ ಶ್ರೀಧರ್ ಅವರ ನಿರ್ದೇಶನದ ಚೆಲ್ಲಾಟ ಸಿನಿಮಾ ಮಾಡ್ತಾರೆ. ಇಲ್ಲಿಂದ ಹೀರೋ ಪಯಣ ಶುರು ಮಾಡಿದ ಇವರಿಗೆ ಅವರ ಎರಡನೇ ಚಿತ್ರನೇ ಸ್ಟಾರ್ ಪಟ್ಟ ಕೊಡುವುದರ ಜೊತೆಗೆ ಅಭಿಮಾನಿಗಳನ್ನು ಕೂಡ ತಂದುಕೊಡುತ್ತೆ. ಅದೇ ಮುಂಗಾರು ಮಳೆ. ಎರಡು ಸಾವಿರದ ಆರರ ಡಿಸೆಂಬರ್ನಲ್ಲಿ ಶುರುವಾದ ಇವರ ಸಾಧನೆ ಅನ್ನೋ ಮಳೆಯಿಂದ ಕನ್ನಡ ಇಂಡಸ್ಟ್ರಿಯ ಎಲ್ಲ ದಾಖಲೆಗಳು ಕೊಚ್ಕೊಂಡು ಹೋಗ್ತದೆ. ಕನ್ನಡದಲ್ಲಿ ಐವತ್ತು ಕೋಟಿ ಗಳಿಸಿದ ಚಿತ್ರ ಎಂಬ ಹೆಗ್ಗಳಿಕೆಗೆ ಮುಂಗಾರು ಮಳೆ ಪಾತ್ರವಾಗುತ್ತೆ. ಅಲ್ಲಿಂದ ಗಣೇಶ್ ರವರು ಸ್ಟಾರ್ ನಟರ ಪೈಕಿ ಒಬ್ಬರಾಗ್ತಾರೆ. ಅತಿ ಹೆಚ್ಚು ಫೀಮೇಲ್ ಫ್ಯಾನ್ಸ್ ಹೊಂದಿರುವ ನಟ ಎಂದು ಗುರುತಿಸಿಕೊಳ್ತಾರೆ. ಅಲ್ಲಿಂದ ಇವರು ಕೈ ಹಾಕಿದ್ದೆಲ್ಲ ಚಿನ್ನಾನೇ. ಅದಕ್ಕೆ ಇವರಿಗೆ ಗೋಲ್ಡನ್ ಸ್ಟಾರ್ ಅನ್ನೋ ಬಿರುದು ಬಂದಿದೆ. ಅವರ ಮುಂದಿನ ಚೆಲುವಿನ ಚಿತ್ತಾರ, ಮುಂಗಾರು ಮಳೆ, ಹುಡುಗಾಟ, ಅರಮನೆ, ಗಾಳಿಪಟ ಹೀಗೆ back to back blockbuster ಕೊಡ್ತಾ ಬರ್ತಾರೆ. ನಂತರದ ದಿನಗಳಲ್ಲಿ ಸೋಲು ಕಂಡ್ರೂ ಸಹ ಜೂಮ್, ಶ್ರಾವಣಿ ಸುಬ್ರಹ್ಮಣ್ಯ, ಕೃಷ್ಣಂ ಪ್ರಣಯಂ ಸಖಿ ಅಂತ ಸಿನಿಮಾಗಳನ್ನು ಮಾಡಿ ಮತ್ತೆ ಕಮ್ ಬ್ಯಾಕ್ ಮಾಡಿ ಅವರದ್ದೇ ಆದ ಮಾರ್ಕೆಟಿಂಗ್ನ ಹಾಗೆ ಉಳಿಸ್ಕೊಂಡಿದ್ದಾರೆ.
ರಿಷಬ್ ಶೆಟ್ಟಿ ಇವರು ಕರಾವಳಿಯಲ್ಲಿ ಅರಳಿದ ಪ್ರತಿಭೆ. ಯಕ್ಷಗಾನ ನಾಟಕದ ಮೂಲಕ ರಂಗಭೂಮಿಗೆ ಎಂಟ್ರಿ ಕೊಡ್ತಾರೆ. ನೀರಿನ ಕ್ಯಾನ್ ಮಾರಾಟ ಮಾಡಿಕೊಂಡು, ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿಕೊಂಡು, ಹೀಗೆ ಸಿಕ್ಕ ಸಿಕ್ಕ ಕೆಲಸಗಳನ್ನು ಮಾಡ್ತಾ ಲೂಸಿಯಾ, ಅಟ್ಟಹಾಸ ಅಂತಹ ಚಿತ್ರಗಳಲ್ಲಿ ಒಂದು ಸಣ್ಣ ಪಾತ್ರ ಕೂಡ ಮಾಡಿದ್ದಾರೆ. ಸಹ ನಿರ್ದೇಶಕನಾಗಿಯೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದಾರೆ. ರಕ್ಷಿತ್ ಶೆಟ್ಟಿ ಅವರ ಪರಿಚಯ ಆದಮೇಲೆ ಅವರ ನಿರ್ದೇಶನದಲ್ಲಿ ಬಂದ ಉಳಿದವರು ಕಂಡಂತೆ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಮಾಡ್ತಾರೆ. ಅಲ್ಲಿಂದ ಚಿತ್ರರಂಗದ ಗಮನ ಸೆಳೆದ ಇವರು ನಿರ್ದೇಶಕನಾಗಿ ರಕ್ಷಿತ್ ಶೆಟ್ಟಿರವರ ರಿಕ್ಕಿ ಅನ್ನೋ ಒಂದು ಚಿತ್ರನ ನಿರ್ದೇಶನ ಮಾಡ್ತಾರೆ. ಅದು ಸಾಧಾರಣ ಯಶಸ್ಸು ಕಂಡಾಗ ಮತ್ತೆ ಅದೇ ವರ್ಷ ಕಿರಿಕ್ ಪಾರ್ಟಿ ಸಿನಿಮಾ ಡೈರೆಕ್ಟ್ ಮಾಡಿ ಬ್ಲಾಕ್ ಬಾಸ್ಟರ್ ಕೊಡ್ತಾರೆ. ಇಲ್ಲಿಂದ ಸ್ಟಾರ್ ಡೈರೆಕ್ಟರ್ ಅನಿಸ್ಕೊಂಡ ರಿಷಬ್ ಶೆಟ್ಟಿರವರು ಮತ್ತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಅನ್ನೋ ಮಕ್ಕಳ ಸಿನಿಮಾ ಮಾಡಿ ಇನ್ನೊಂದು ಬ್ಲಾಕ್ ಬಾಸ್ಟರ್ ಕೊಡ್ತಾರೆ. ಗರುಡ ಗಮನ, ವೃಷಭ ವಾಹನ, ಬೆಲ್ ಬಾಟಮ್ ಅಂತಹ ಚಿತ್ರಗಳಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ಅಭಿನಯಿಸಿ ನಟನೆಯಲ್ಲೂ ಸಹ ಗೆಲ್ತಾರೆ. ಇವರನ್ನು ನ್ಯಾಷನಲ್ ಸ್ಟಾರ್ ಪಟ್ಟಕ್ಕೆ ತಗೊಂಡೋಗಿದ್ದು ಅಂದರೆ ಕಾಂತಾರ. ಹೊಂಬಾಳೆ ಅವ್ರ ಜೊತೆ ಸೇರಿ ಕಾಂತಾರ ಸಿನಿಮಾದಲ್ಲಿ ನಟನೆ ಜೊತೆ ಡೈರೆಕ್ಷನ್ ಕೂಡ ಮಾಡಿ ಪ್ಯಾನ್ ಇಂಡಿಯಾ ಸಕ್ಸಸ್ ಕಾಣ್ತಾರೆ. ಕರಾವಳಿ ಭಾಗದ ದೈವಾರಾಧನೆ ಆಧಾರಿತ ಕಥೆಯನ್ನು ಹೊಂದಿದ್ದ ಕಾಂತಾರ ಹದಿನಾರು ಕೋಟಿಯಲ್ಲಿ ನಿರ್ಮಾಣವಾಗಿ ನಾನೂರು ಕೋಟಿಗಿಂತ ಅಧಿಕ ಕಲೆಕ್ಷನ್ ಮಾಡುತ್ತೆ. ಕೆ ಜಿ ಎಫ್ ಆದಮೇಲೆ ಮತ್ತೆ ಇಡೀ ದೇಶ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆ ತಿರುಗಿ ನೋಡುವಂತೆ ಮಾಡುತ್ತೆ ಕಾಂತಾರ. ಮತ್ತೆ ಇದರ ಪ್ರೀಕ್ವೆಲ್ ಅಂದರೆ ಇದರ ಚಾಪ್ಟರ್ ಒನ್ ಇದೇ ಅಕ್ಟೋಬರ್ನಲ್ಲಿ ರಿಲೀಸ್ ಆಗಲಿದೆ. ಇದಕ್ಕಾಗಿ ಇಡೀ ದೇಶ ಕಾಯ್ತಾ ಇದೆ ಕೂಡ. ಹಾಗೆ ಹಲವಾರು ಪ್ಯಾನ್ ಇಂಡಿಯಾ ಕಂಟೆಂಟ್ಗಳು ಇವರನ್ನು ಹುಡ್ಕೊಂಡು ಬರ್ತಾ ಇವೆ. ನೋಡ್ರಲ್ಲ ಗೆಳೆಯರು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ನಿಮಗೆ ಯಾವ ಸಿನಿಮಾ ಹಾಗೂ ಯಾವ ಸ್ಟಾರ್ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.